ಇಂದಿನ ಬೆಂಗಳೂರೇ ಅಂದಿನ ಹಂಪಿ. ಇಂಥದ್ದೊಂದು ನಾನು ಕಟ್ಟಬೇಕು, ಬಟ್ ಈ ದೊಡ್ಡ ಕಟ್ಟಕ್ಕಾಗಲ್ಲ ಅದೆಲ್ಲ. ಹಂಪಿ ಎಲ್ಲ ಒಂದೇ ಸರಿ, ವಿಜಯನಗರ ವೈಭವ ಅಂತ ಒಂದೇ ಸರಿ, ಆದ್ರೆ ನಾನು ಕಟ್ಟಬೇಕು ಅಂತಿತ್ತು ಇವ್ರಿಗೆ.
ಅದೆಲ್ಲಿಂದ ಶುರು ಆಗ್ತಾ ಇತ್ತು?
ಇವತ್ತು ನಮ್ಮ ಕೆ ಆರ್ ಮಾರ್ಕೆಟ್ ಸಿಗ್ನಲ್ ಇಲ್ವಾ, ಅಲ್ಲಿಂದ ಶುರುವಾಗಿ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ಎಲ್ಲ ಬಳಸ್ಕೊಂಡು, ಮೆಜೆಸ್ಟಿಕ್ ಎಲ್ಲ ಬಳಸ್ಕೊಂಡು, ಬಳೆಪೇಟೆ ಬಳಸ್ಕೊಂಡು ವಾಪಸ್ ಅಲ್ಲಿಗೆ ಬರ್ತಾ ಇತ್ತು. ಅದು ಒಬ್ಬ ರಾಜ, ಒಬ್ಬ ಆಡಳಿತಕಾರಿ, ಒಬ್ಬ ವಿಷನರಿ, ಆ ಥರದವನಿದ್ರೆ ಊರುದ್ಧಾರ ಆಗುತ್ತೆ ಅನ್ನೋದಕ್ಕೆ ಕೆಂಪೇಗೌಡರೇ ಸಾಕ್ಷಿ. ಇಲ್ಲ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್. ಪ ಪರಿಚಯ ಅಂತೂ ನಿಮ್ಮದು ಅದೇ ಟ್ರೇಡ್ ಮಾರ್ಕ್ ಜಾಕೆಟು, ಆ ಸ್ಮೈಲು, ಆ ಎನರ್ಜಿ. ಫಸ್ಟ್ ಪ್ರಶ್ನೆ ಆ್ಯಕ್ಚುಲಿ ಏನು ಕೇಳಬೇಕು ಅಂತಂದರೆ, ಈ ಎನರ್ಜಿ ಹೇಗೆ ಮೇಂಟೈನ್ ಮಾಡ್ತೀರಿ ಅಂತ. ನಾವೆಲ್ಲ ಇಷ್ಟು ಸಣ್ಣವರಾಗಿ ನಾವು ನಿಜವಾಗ್ಲೂ ಮ್ಯಾಚ್ ಮಾಡೋಕ್ಕಾಗಲ್ಲ. ಬಟ್ ಬಹಳ ಸಂತೋಷ ನಮ್ಮ ಜೊತೆ ಇವತ್ತು ನೀವು ಇರೋದು.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Dharmendra Kumar ಅರನಹಳ್ಳಿ, ನಿಮ್ಮ ಪ್ರೀತಿಯ ಧರ್ಮಿ. ಎಲ್ಲ ವೀಕ್ಷಕರಿಗೂ ಶುಭಾಶಯಗಳು. ದೇವರೆಲ್ಲ ಒಳ್ಳೇದು ಮಾಡಲಿ ನಿಮಗೆ.
ಈ ಕೆಂಪೇಗೌಡರ ಆ ಒಂದು ಬೆಂಗಳೂರು ಹೇಗಿತ್ತು? ಈಗಿನ ಬೆಂಗಳೂರು ನಾವೆಲ್ಲ ನೋಡಿದ್ದೀವಿ, ನೋಡ್ತಾ ಬಂದಿದ್ದೀವಿ.
ಹ್ಞೂ,
ಆಗಿನ ಬೆಂಗಳೂರು ಹೇಗಿತ್ತು? ಬೇರೆ ಯಾವ್ದಾದ್ರು ಸಿಟಿಯಿಂದ ಅವ್ರು ಇನ್ಸ್ಪೈರ್ ಆಗಿದ್ರ? ಅವ್ರು ಏನು ಯೋಚನೆ ಮಾಡಿ ಈ ತರಹದ ಒಂದು ಸಿಟಿಯನ್ನು ಆಗ ಕಟ್ಟಿದ್ರು?
ಭಾಳ ಒಳ್ಳೆ ಪ್ರಶ್ನೆ. ನಾನು ಯಾವಾಗಲೂ ಎಲ್ಲರಿಗೂ ಒಂದು ಮಾತು ಹೇಳ್ತಿರ್ತೀನಿ, ಇಂದಿನ ಬೆಂಗಳೂರೇ ಅಂದಿನ ಹಂಪಿ. ಇವತ್ತೇನು ನಾವು ಬೆಂಗಳೂರಲ್ಲಿ ವಿಜೃಂಭಣೆ ನೋಡ್ತಾ ಇದ್ದೀವಿ, ಏನು ಒಂದು ಧನ ಕನಕದ ಒಂದು ವೈಭವ ವೈಭವ ನೋಡ್ತಾ ಇದ್ದೀವಿ, ಅದರ ಒಂದು ಸಿರಿಯ ಗರ ಅಂತೀವಿ ನಾವು, ಬಸವಣ್ಣ ಅದನ್ನು ಸಿರಿಯ ಗರ ಅಂತ ಹೇಳಿದ್ದಾನೆ. ಆ ಸಿರಿಯ ಗರ ಹೊಡೆದಿರೋದನ್ನು ನೋಡ್ತಾ ಇದ್ದೀವಿ. ಅದು ಹಂಪಿಲಿ ಆಗಿತ್ತು. ಈಗ ಐನೂರು ವರ್ಷಗಳ ಕೆಳಗೆ ಹಂಪಿ ಹೇಗಿತ್ತೋ ಇವತ್ತು ಬೆಂಗಳೂರು ಹಾಗೇ ಇದೆ. ಯಾಕೆ ಅಂತಂದರೆ ಈ ಬೆಂಗಳೂರಿನ ಕೆಂಪೇಗೌಡರು ಕಟ್ಟಿದ ಕಟ್ಟಿದ್ದು ಟೋಟಲ್ ಇನ್ಸ್ಪಿರೇಷನ್ ಫ್ರಮ್ ಹಂಪಿನೇ. ಇವರು ತಮ್ಮ ತಂದೆಯಾದಂಥ ಕೆಂಪನಂಜೇಗೌಡರ ಜೊತೆ ಕೆ ಹಂಪಿಲಿ ನೋಡೋ ನಡೆಯತಕ್ಕಂಥ ದಸರಾ ನೋಡೋಕ್ಕೆ ಹೋಗೋರು. ದಸರಾ ನೋಡೋಕೆ ಹೋಗೋರು ಅನ್ನೋಕ್ಕಿಂತ ವಾರ್ಷಿಕ ಕಪ್ಪ ಕಾಣಿಕೆಯನ್ನು ಕಟ್ಟಕ್ಕೆ, yearly tax payment day is Navaratri. Vijayadashami ದಿನ ಇದೆಯಲ್ಲ, ಅದು ಟ್ಯಾಕ್ಸ್ ಕಟ್ಟಲು ಕೊನೆಯ ದಿನ. ನಾವೇನು ಇವತ್ತು ಮಾರ್ಚ್ ಮೂವತ್ತೊಂದನೇ ತಾರೀಕು ಫಿಕ್ಸ್ ಮಾಡಿದ್ದೀವಲ್ಲ, ಅದು ಮುಂಚೆ ವಿಜಯದಶಮಿ ದಿನ ಇತ್ತು ನಮ್ಮ ರಾಜ್ಯಕ್ಕೆ. ಸೊ ಇದು ಸೌತ್ ಇಂಡಿಯಾಗೇನೆ. ಸೊ ಹಾಗಾಗಿ ಮೂವ ಯಾವತ್ತು ವಿಜಯದಶಮಿ ಬರುತ್ತೆ ಅಷ್ಟರೊಳಗಡೆ ನೀನು ಕಪ್ಪ ಕಟ್ಟಿರಬೇಕು. ವಿಜಯದಶಮಿ ದಿನ ಹೋಗಿ ಕಪ್ಪ ಕಾಣಿಕೆಯನ್ನು ಸಲ್ಲಿಸಿ, ಇವರೆಲ್ಲ ಅವತ್ತೇ ಹೋಗ್ತಿರಲಿಲ್ಲ, ಒಂದು ವಾರ ಮುಂಚೆ. ಸೊ ಅವತ್ತು ರಾಜರೇನು ಮಾಡೋರು, ಒಂದು ಟೆನ್ ಡೇಸ್ ಆಫ್ ಸೆಲೆಬ್ರೇಷನ್, ಒಂದು ಅದ್ಭುತ ಸೆಲೆಬ್ರೇಷನ್ ಮಾಡೋರು. ನವರಾತ್ರಿನ ಹೆಸರಲ್ಲಿ ಕುಸ್ತಿಗಳು, ನೀವು ಏನೇನು ಇವತ್ತು ನಾವು ಏನೇನು ಹೇಳ್ತೀವಿ, ಒಂದು ಎಂಟರ್ಟೈನ್ಮೆಂಟ್ ಅಂತ ಏನು ಹೇಳ್ತೀವಿ, ಎಲ್ಲ ರೀತಿಯ ಸ್ಪೋರ್ಟ್ಸು, ಎಂಟರ್ಟೈನ್ಮೆಂಟು, ನಾಚ್ ಗಾನ, ಇನ್ನೊಂದು ಎಲ್ಲ ಎಂಟರ್ಟೈನ್ಮೆಂಟು ಅಲ್ಲಿರೋದು. ಹತ್ತು ದಿನ ಇವರೆಲ್ಲ ಹೋಗಿ ಆ ಎಂಟರ್ಟೈನ್ಮೆಂಟ್ ಮಾಡಿ ಕೊನೆ ದಿನ ಮಹಾರಾಜರು ಮಹಾನವಮಿ ದಿಬ್ಬದ ಮೇಲೆ ಕೃಷ್ಣದೇವರಾಯರು ಕೂತ್ಕೊಂಡಾಗ ಇವರೆಲ್ಲ ಸಾಲಾಗಿ ತಮ್ಮ ಎಲ್ಲನೂ ತೊಗೊಂಡೋಗ್ಬೇಕು ಇಲ್ಲಿಂದ. ಏನು ನಮ್ಮ ಹತ್ರ ಆನೆ ಎಷ್ಟಿದೆ, ಕುದುರೆ, ಪ್ರತ್ಯೇಕ ಪ್ರತ್ಯೇಕ ತೆರಿಗೆಗಳು, ಆನೆ ಎಷ್ಟಿದಕ್ಕೆ ಟ್ಯಾಕ್ಸು, ಕುದುರೆ ಐನೂರು ಇದ್ದರೆ ಅದಕ್ಕೆ ಟ್ಯಾಕ್ಸು, ಕಾಲಾಳು ಎಷ್ಟಿದೆ ಅದಕ್ಕೆ ಟ್ಯಾಕ್ಸು. ಅವರೆಲ್ಲರನ್ನು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗೋದೇ ಮಹಾನವಮಿ ದಿಬ್ಬ, ಅದೇ ಪ್ರೊಸೆಷನ್, ಅದೇ ದಸರಾ ಪ್ರೊಸೆಷನ್. ಅವ್ರನ್ನೆಲ್ಲ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗಿ ಕೃಷ್ಣದೇವರಾಯರಿಗೆ ಒಂದು ಸೆಲ್ಯೂಟ್ ಹಾಕಿಸಿ ನಮಸ್ಕಾರ ಮಾಡಿ ರಾಜ ವಂದನೆಯನ್ನು ಸಲ್ಲಿಸಿ ಅವ್ರಿಗೆ ಅಲ್ಲಿ ಅಲ್ಲಿ ಪಕ್ಕದಲ್ಲಿ ಹೋಗಿ ಅವರು ಇವತ್ತು ಈ ಇಷ್ಟು ಜನಕ್ಕೆ ಇಷ್ಟು ಟ್ಯಾಕ್ಸ್ ಅಂತ ಕಟ್ಬಿಟ್ಟು ಬರೋ ಅಂಥದ್ದೇ. ಇದನ್ನೆಲ್ಲ ನೋಡ್ತಾ ಇದ್ದಂಥ ಕೆಂಪೇಗೌಡರು ಇಂಥದ್ದೊಂದು ಊರು ನಾನು ಕಟ್ಟಬೇಕು ಅನಿಸ್ತು.
ಕೆಂಪೇಗೌಡರು ನಾವು ಯಾಕೆ ನೆನ್ಸ್ಕೋಬೇಕು ಅಂದರೆ, ಈಗ ಕೃಷ್ಣದೇವರಾಯರ ಹತ್ರ ಒಂದು ಇನ್ನೂರು ಜನ ಸಾಮಂತರಿದ್ರು, ಕೆಂಪೇಗೌಡರಂತ ಇನ್ನೂರು ಜನ ಸಾಮಂತರಿದ್ರು.
ಹ್ಮ್.
ಇಮ್ಯಾಜಿನ್ ನೀವು ನೀವು you can imagine the mightiness of Vijayanagara.
ಹೌದು.
ಈ ಬೆಂಗಳೂರಂತ ಇನ್ನೂರು ಸಾಮ್ರಾಜ್ಯ ಅವ್ರ ಕೈ ಕೆಳಗಿತ್ತು ಅಂದರೆ ಒಂದು ದೊಡ್ಡ ಮಹಾನ್ ಸಾಮ್ರಾಜ್ಯ ಹಂಪಿ ಅಂತಂದರೆ. ಕೃಷ್ಣದೇವರಾಯ ಅಂತಂದರೆ ಅವನು ಅಕ್ಷರಶಃ ಕುಬೇರ, ಇವರೆಲ್ಲರ ಮೇಲೆ ಕೂತಿದ್ದಂಥ ನಾಯಕ. ಸೊ ಇವ್ರಿಗೆ ಇದು ನೋಡಬೇಕಾದ್ರೆ ಕೃಷ್ಣದೇವರಾಯರಿಗೆ ಇಂಥ ಇವ್ರಿಗೆ ನಮ್ಮ ಕೆಂಪೇಗೌಡರಿಗೆ ಇಂಥದ್ದೊಂದು ನಾನು ಕಟ್ಟಬೇಕು, ಬಟ್ ಈ ದೊಡ್ಡ ಕಟ್ಟೋಕ್ಕಾಗಲ್ಲ ಅದೆಲ್ಲ, ಹಂಪಿ ಎಲ್ಲ ಒಂದೇ ಸರಿ, ವಿಜಯನಗರ ವೈಭವ ಅಂತ ಒಂದೇ ಸರಿ, ಆದರೂ ನಾನು ಕಟ್ಟಬೇಕು ಅಂತಿತ್ತು ಇವ್ರಿಗೆ. ಕಟ್ಟಬೇಕು ಅಂತಂದಾಗ ಅವರು ನೋಡಿ ಇವ್ರ ಧೈರ್ಯ. ಅಷ್ಟೊತ್ತಿಗೆ ಕೃಷ್ಣದೇವರಾಯರು ಕಾಲ್ವಾಗಿ ಹೋಗ್ತಾರೆ ಫಿಫ್ಟೀನ್ ಟ್ವೆಂಟಿ ನೈನ್ಗೆ. ಅವರ ತಮ್ಮನಾದಂಥ ಅಚ್ಯುತರಾಯರು ಪಟ್ಟಕ್ಕೆ ಬಂದಾಗ ಇವರು ಹೋಗಿ ಕೇಳ್ತಾರೆ, ನಾನು ಕಟ್ಟಬೇಕು ಅಂತ ಇದ್ದೀನಿ ಅಂತ. ಅಚ್ಯುತರಾಯರು ಮೆಚ್ಕೋತಾರೆ, ಪರವಾಗಿಲ್ವೇ, ಯಾರು ಹೇಳದೇ ಇರೋ ಅಂಥದ್ದು, ಇನ್ನೂರು ಸಾಮಂತರಲ್ಲಿ ಯಾರು ಈ ಆಸೆನೇ ಪಡ್ಲಿಲ್ವಲ್ಲ, ಎಲ್ಲ ನಮ್ಗೆ ಸುಮ್ಮನೆ ಕಪ್ಪ ಕಟ್ಕೊಂಡು ಇದ್ಬಿಟ್ರಲ್ಲ, ನೀವು ಬಂದು ಹೇಳಿದಿರಲ್ಲ ಕಟ್ಟಿ ನೀವು ಅಂತ ಹೇಳಿ ಅವ್ರಿಗೆ ಸ್ವಲ್ಪ ದುಡ್ಡು ಕೊಡ್ತಾರೆ. ಮತ್ತು ಇಲ್ಲಿದ್ದಂಥ ಸುತ್ತಮುತ್ತಲ ಫಲವತ್ತಾದ ಹೋಬಳಿಗಳನ್ನು ತಮ್ಮ ಕಂಟ್ರೋಲಲ್ಲಿರುತ್ತಲ್ಲ ಅದನ್ನೆಲ್ಲ ಇವರಿಗೆ ಗಿಫ್ಟಾಗಿ ಕೊಡ್ತಾರೆ.
ಓ.
ಅದರಲ್ಲಿ ಕೆಂಗೇರಿ, ವರ್ತೂರು, ಜಿಗಣಿ, ಆನೆಕಲ್ಲು ಇವೆಲ್ಲ ಇರುತ್ತೆ. ಆಗ ಇವೆಲ್ಲವನ್ನ ಇವೆಲ್ಲ ಡೈರೆಕ್ಟಾಗಿ ವಿಜಯನಗರದ ಅಂಡ್ರಲ್ಲಿರುತ್ತೆ ಇವೆಲ್ಲ, ಅದನ್ನು ಕೆಂಪೇಗೌಡರಿಗೆ ಕೊಡ್ತಾರೆ.
ಹಾಂ.
ಇದ್ರ ಬರುವ ಉತ್ಪತ್ತಿಯನ್ನು ಉಪಯೋಗಿಸ್ಕೊಂಡು ನೀನೊಂದು ಹೊಸ ಊರು ಕಟ್ಟು ಅಂತ. ಅದನ್ನು ಉಪಯೋಗಿಸ್ಕೊಂಡು ಕೆಂಪೇಗೌಡರು ಏನು ಮಾಡ್ತಾರೆ, ಬೆಂಗಳೂರು ಕಟ್ತಾರೆ. ಏನು ಬೆಂಗಳೂರು ಕಟ್ಟಿದ್ರು ಅಂತಂದರೆ ಅಂತಂದರೆ ಒಂದು ಮಾರ್ಕೆಟ್ ಕಟ್ಟಿದ್ರು.
ಹ್ಮ್.
ಆ ಮಾರ್ಕೆಟಲ್ಲಿ ಏನಿತ್ತು, ಅರವತ್ತಾರು ಬಗೆಯ ಕುಲಕಸುಬುಗಳನ್ನು ತಂದರು, ಅರವತ್ತಾರು ಬಗೆಯ ಬಿಸ್ನೆಸ್ ತಂದರು. ಅಕ್ಕಿಪೇಟೆ ಅಕ್ಕಿ ಮಾರಾಟ, ಬಳೆಪೇಟೆ ಬಳೆ ಮಾರಾಟ, ಆಯಿತಾ, ತರು ಇದು ಹರಳೆಪೇಟೆ ಹತ್ತಿ ಮಾರಾಟ, ಈ ರೀತಿಯಾಗಿ ಒಂದೊಂದು ಪೇಟೆಯಲ್ಲಿ ಒಂದೊಂದು ಪೇಟೆಗಳು ಅಂದ್ರೇನು, ಎರಡೆರಡು ಬೀದಿಗೆ ಒಂದು ಪೇಟೆ, ಎರಡೆರಡು ಎರಡೆರಡು ಬೀದಿ ಒಂದೊಂದೊಂದೊಂದು ಪೇಟೆ.
ಓಕೆ.
ಸೊ ಆ ಪೇಟೆಗಳನ್ನು ನಿರ್ಮಾಣ ಮಾಡೋದಕ್ಕೊಂದು ಕೋಟೆ ಕಟ್ಟಿದ್ರು. ಅದೇ ಪೇಟೆ ಕೋಟೆ. ಈಗ ಆ ಕೋಟೆ ಇಲ್ಲ, ಅದು ಎಲ್ಲಿಂದ ಶುರು ಆಗ್ತಾ ಇತ್ತು? ಇವತ್ತು ನಮ್ಮ ಕೆ ಆರ್ ಮಾರ್ಕೆಟ್ ಸಿಗ್ನಲ್ ಇಲ್ವಾ, ಅಲ್ಲಿಂದ ಶುರುವಾಗಿ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ಎಲ್ಲ ಬಳಸ್ಕೊಂಡು, ಮೆಜೆಸ್ಟಿಕ್ ಎಲ್ಲ ಬಳಸ್ಕೊಂಡು, ಬಳೆಪೇಟೆ ಬಳಸ್ಕೊಂಡು ವಾಪಸ್ ಅಲ್ಲಿಗೆ ಬರ್ತಾ ಇತ್ತು. ಅದೊಂದು ಪೇಟೆ ಕೋಟೆ. ಮತ್ತು ತಾವಿರಕ್ಕೊಂದು ಕೋಟೆ, ಅದೇ kalyasipalya fort ಇವತ್ತು ಕಟ್ಟಿರಲ್ಲ, ಅದು strengthen by Hyder Tipu and Chikkadevaraja Wodeyar Hyder Tipu ಅದು ಸ್ಟ್ರೆಂಥನ್ ಮಾಡಿ ಕಲ್ಲಿಂದ ಕಟ್ಕೊಂಡ್ರು. ಮುಂಚೆ ಅಲ್ಲಿ ಮಣ್ಣಿನ ಕೋಟೆ ಇತ್ತು, ಅದನ್ನು ಕೆಂಪೇಗೌಡರು ಕಟ್ಕೊಂಡು ಅವರಲ್ಲಿ ಎದುರುಗಡೆ ಈ ಕೋಟೆಯಲ್ಲಿತ್ತು.
ಹ್ಮ್.
ಯಾಕೆ ಅದು ಆ ಥರ ಕಟ್ಟಿದ್ರು ಅಂದರೆ, ಹಂಪಿ ನಡೀತಾ ಇದ್ದಿದ್ದೇ ಬಜಾರ್ಸಿಂದ. ಹಂಪಿಲಿ ಏಳು ಬಜಾರ್ ಇದೆ, ಇವತ್ತಿಗೂ ಇದೆ. ವಿರೂಪಾಕ್ಷ ಬಜಾರು, ವಿಠ್ಠಲ ಬಜಾರು, ಅಚ್ಯುತ ಬಜಾರು, ಮಾಲ್ಯವಂತ ಬಜಾರು, ವರದರಾಜಮ್ಮನ ಬಜಾರು, ಮತ್ತು ಇದು ಪಾನ್ ಸುಪಾರಿ ಬಜಾರ್. ಅದೇ ಯಾವ ಎಲ್ಲಿ ಚಿನ್ನ ಬೆಳ್ಳಿ ಎಲ್ಲ ಅಳತೆ ಮಾಡಿ ಮಾಡ್ತಿದ್ರಲ್ಲ, the greatest bazaar of all times, ಅದೆಲ್ಲ ಸೇರೇ ಒಂದು ಹಂಪೆ, ಒಂದು ವಿಜಯನಗರ.
ರಾಶಿ.
ಇವ್ರು ಕೆಂಪೇಗೌಡರು ಇದನ್ನೆಲ್ಲ ನೋಡಿದ್ರು, ಓಹೋ ಮಾರ್ಕೆಟ್ ಕಟ್ಟಿದ್ರೆ ನಮ್ಮಲ್ಲೂ ಬಿಸ್ನೆಸ್ ಆಗುತ್ತೆ, ಬಿಸ್ನೆಸ್ ಆಗಿ ದುಡ್ಡು ಬರುತ್ತೆ, ಎಸ್ ಇಲ್ಲೂ ಕಟ್ಟಿ ಕಟ್ಟಿದ್ರು. ಡೇ ಒನ್ನಿಂದ ಈ ಪ್ರಪಂಚದಲ್ಲಿ ಯಾವುದಾದ್ರೂ ಊರು ಬಿಸ್ನೆಸ್ಗೋಸ್ಕರ ಅಂತಲೇ ಕಟ್ಟಿದರೆ ಅದು ಒಂದು ಹಂಪೆ, ಇನ್ನೊಂದು ಬೆಂಗಳೂರು.
ವಾವ್.
ಹಂಪೆನೂ ಅದಕ್ಕೋಸ್ಕರನೇ ಕಟ್ಟಿದ್ರು. ವಿಜಯ ವಿರೂಪಾಕ್ಷ ಬಜಾರ್, ಆ ಬಜಾರ್ ಈ ಬಜಾರ್ ಅಂತೆಲ್ಲ ಕಟ್ಟಿ ಅವರು ಹಕ್ಕಬುಕ್ಕರಿಂದ ಶುರುವಾಗಿ ಅಚ್ಯುತರಾಯರವರೆಗೆ ಇದನ್ನು ಇಂಪ್ರೂವ್ ಮಾಡ್ಕೊಂಬಂದರು. ಅದಾದಮೇಲೆ ಫಿಫ್ಟೀನ್ ಸಿಕ್ಸ್ಟಿ ಫೈವ್ ಆದಮೇಲೆ ಅದು ಹೊರಟೋಯ್ತು. ಅದಾದಮೇಲೆ ಪ್ರಶ್ನೆ, ಬೆಂಗಳೂರು ಅವತ್ತು ಯಾತಕ್ಕೆ ಬಿಸ್ನೆಸ್ಗೆ ಅಂತ ಕಟ್ಟಿದ್ರು, ಇವತ್ತಿಗೂ ಅದಕ್ಕೆ ಅದೇ ಬಿಸ್ನೆಸ್ಗೆ ನಡೀತಾ ಇರೋದು ಬೆಂಗಳೂರು. ಈ ಬೆಂಗಳೂರು ಕಟ್ಟಿದ್ದೆ ಜನ ಬಂದು ಇಲ್ಲಿ ಬಿಸ್ನೆಸ್ ಮಾಡಲಿ ಅಂತ. ಸೊ ಹಾಗಾಗಿ kempegowda ರ ಆಶಯ ಭಾಳ ಸತ್ಯವಾಗಿದೆ. ಅವ್ರು ಎಂಥ ದಿನ ಕಟ್ಟಿದ್ರು? ಜನವರಿ ಹದಿನಾಲ್ಕು ಸಾವಿರದ ಐನೂರ ಮೂವತ್ತೆಂಟು ಸಂಕ್ರಾಂತಿ ದಿನ ಇದನ್ನು ರಾಜ ಮಾರ್ಕೆಟ್ ಸರ್ಕಲಲ್ಲಿ ಗುದ್ಲಿ ಪೂಜೆ ಮಾಡಿದ್ರು. ಇವತ್ತು ರಾಜ ಮಾರ್ ಅವೆನ್ಯೂ ರೋಡ್ ರಸ್ತೆಯಲ್ಲಿ ರಾಜ ಮಾರ್ಕೆಟ್ ಸರ್ಕಲ್ ಇದೆಯಲ್ಲ, ಅಲ್ಲಿ ಗುದ್ಲಿ ಪೂಜೆ ಮಾಡಿ ಬೆಂಗಳೂರು ಕಟ್ಟಕ್ಕೆ ಶುರು ಮಾಡಿದ್ರು. ಅವತ್ತು ಯಾವ ಕಾರಣಕ್ಕೆ ಕಟ್ಟಿದ್ರು, ಇವತ್ತು ಅದೇ ಕಾರಣಕ್ಕೆ ಬೆಂಗಳೂರು. ನಿಮ್ಮ ಹತ್ರ ಸ್ಕಿಲ್ ಇದೆಯಾ, ಟ್ಯಾಲೆಂಟ್ ಇದೆಯಾ, ನೀವು ಬೆಂಗಳೂರವರು. ನಿಮ್ಮ ಹತ್ರ ಏನೂ ಇಲ್ವಾ, ಬೆಂಗಳೂರು ನಿಮ್ಮನ್ನು ಸೇರಿಸಲ್ಲ. ಬೆಂಗಳೂರು ಸೋಂಬೇರಿಗಳಿಗಲ್ಲ ಈ ಊರು. ಸೋಂಬೇರಿ ತಂದಿರ್ತೀನಿ ಇಲ್ಲ ಅಂಥವ್ರನ್ನ ಬೆಂಗಳೂರು ಇಟ್ಕೊಳ್ಳಲ್ಲ, ಓಡಿಸ್ಬಿಡುತ್ತೆ. ಇಲ್ಲಿ ಬಂದು ದುಡಿತೀನಿ, ನನ್ನ ಟ್ಯಾಲೆಂಟ್ ಇಲ್ಲಿ ಇಡ್ತೀನಿ ಪಣಕ್ಕೆ ಅಂದರೆ ಬೆಂಗಳೂರು ತನ್ನ ತೆರೆದ ಬಾಹುಗಳಿಂದ ಎಲ್ಲ ಅನ್ಕೊ.
<laughs> ತುಂಬಾ ಇಂಟ್ರೆಸ್ಟಿಂಗ್ ವಿಷಯ. ನೀವು ಪೇಟೆ ಮತ್ತೆ ಕೋಟೆದ ಬಗ್ಗೆ ಹೇಳಿದ್ರಿ. ಅವ್ರದ್ದೊಂದು ಕೋಟೆ ಕಟ್ಕೊಂಡಿದ್ರು, ಎದುರಿಗೆ ಪೇಟೆ ಇತ್ತು ಅಂತ. ಈ ಹಿಂದಿನವರಿಗೆ ಒಂದು ಊರು ಕಟ್ಟಿದಾಗ ಏನೇನು ಮುಖ್ಯ ಆಗ್ತಿತ್ತು ಅಂದ್ರೆ, ನೀರಿಂದು ಒಂದು ಸೋರ್ಸ್ ಇರಬೇಕಿತ್ತು, ಕೆರೆ ತೋಟಗಳು ಇರ್ತಿದ್ವು, ಅಂಡ್ ಆ ಕೆರೆ ತೋಟಗಳನ್ನ ಉದ್ಧಾರ ಮಾಡೋದಕ್ಕೆ ಜನರನ್ನ ಹೊರಗಡೆಯಿಂದ ಕರ್ಕೊಂಡ್ಬಂದಿದ್ರು. ಹೇಗೆ ಅದು ಯಾ ಯಾವ ಒಂದು ಕಲ್ಪನೆ ಇಟ್ಕೊಂಡು ಅವರು ಈ ಥರ ನೀರು ಬೇಕು ನಮಗೆ, ಗ್ರೀನ್ ಸ್ಪೇಸಸ್ಸು ಬೇಕು, ಈಗ ನಮಗೆ ಬಹಳ ಇಂಪಾರ್ಟೆಂಟ್ ಅಂತ ಆಗಿದೆ, ನಮಗೆ ಏನೋ ಲಂಗ್ ಆಕ್ಸಿಜನ್ ಬೇಕು, ಗಾರ್ಡನ್ಗಳು ಬೇಕು ಅಂತ. ಆ ಕಾಲದಲ್ಲಿ ಹೇಗಷ್ಟು ಮುನ್ನಾಲೋಚನೆ ಮಾಡಿದ್ರು?
ಇದು ಒಳ್ಳೆ ಪ್ರಶ್ನೆ. ಆ್ಯಕ್ಚುಲಿ ಬೆಂಗಳೂರನ್ನ ನಾವು ಸಾವಿರ ಕೆರೆಗಳ ನಾಡು ಅಂತ ಕರಿತೀವಿ. ನೀವು ಈಗಲೂ ಅಷ್ಟೇ ಬೆಂಗಳೂರಲ್ಲಿ ತುಂಬ ಕೆರೆಗಳಿದೆ, ತುಂಬ ಕೆರೆ ಅಂದರೆ ತುಂಬ ಕೆರೆಗಳಿದೆ. ಮತ್ತು ಆಗಿನ ಕಾಲದಲ್ಲಿ ಒಂದು ವೃಷಭಾವತಿ ನದಿನೂ ಇತ್ತು ನಮ್ಮ ನಮ್ಮ ಹತ್ರ. ಅದಲ್ಲದೆ kempegowda ರು ತಾವು ನೂರಾರು ಕೆರೆ ಕಟ್ಸಿದ್ರು. ಧರ್ಮಾಂಬುದಿ ಕೆರೆ ಇರ್ಬೋದು, ಸಿದ್ದಿಕಟ್ಟೆ ಕೆರೆ ಇರ್ಬೋದು, ಸಂಪಂಗಿ ರಾಮನಗರದ ಕೆರೆ, ಇವತ್ತು ಕಂಠೀರವ ಸ್ಟೇಡಿಯಂ ಇದೆಯಲ್ಲ ಅದು ಇರ್ಬೋದು. ಇದೆಲ್ಲಾನು ಕಟ್ಸಿದ ಕೆಂಪೇಗೌಡ್ರೇನೆ. ಎಲ್ಲ ಇವನ್ನೆಲ್ಲ ಕಟ್ಸಿ ಒಂದು ಕೆರೆಯಿಂದ ಒಂದು ಕೆರೆಗೆ ನೋಡಿ, ಧರ್ಮಾಂಬುದಿ ಕೆರೆ ಇವತ್ತು ಕಟ್ಸೋಲ್ಲ, ಅದು ಅದು ಇವತ್ತು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಏನೇ ಧರ್ಮಾಂಬುದಿ ಕೆರೆ. ಆ ಕೆರೆ ಕೋಡಿ ಬಿದ್ದಾಗ ಅಣ್ಣಮ್ಮನ ದೇವಸ್ಥಾನದ ಪಾದಕ್ಕೆ ಬರ್ತಾ ಇತ್ತು ನೀರು.
ಹ್ಮ್.
ಅದು ಕೆರೆ ಕೋಡಿ ಬಿದ್ದು ಆ ಕೆರೆ ಕೋಡಿ ನೀರು ಬಂದು ಇಲ್ಲಿಗೆ ಬರ್ತಾ ಇತ್ತು. ಎಲ್ಲಿಗೆ? ಸಿದ್ದಿಕಟ್ಟೆ ಕೆರೆಗೆ. ಸಿದ್ದಿಕಟ್ಟೆ ಕೆರೆ ಕೋಡಿ ಬಿದ್ದರೆ ಕಾರಂಜಿ ಕೆರೆಗೆ ಹೋಗ್ತಾ ಇತ್ತು. ಹಿಂಗೆ ಒಂದು ಕೆರೆಯಿಂದ ಒಂದು ಕೆರೆ ಕೋಡಿ ಬಿದ್ದ ನೀರು ಒಂದೇ ಒಂದು ಹನಿ ವೇಸ್ಟೇಜ್ ಆಗ ಆಗದೆ ಇದ್ದಂಗೆ kempegowda ರು ಅವತ್ತು ಕಟ್ಟಿದ್ರು. ಮತ್ತು ಅದ್ರ ಜೊತೆಗೆ ವೃಷಭಾವತಿ ನದಿನೂ ಸಹ ಹರಿತಾ ಇತ್ತು. ಇದೆಲ್ಲ ಆಮೇಲೆ ಅವತ್ತು ನಮಗೆ ಈ ಕೆ ಈ ಬೆಂಗಳೂರು ಏನಿದೆ ಇದು ಕಂ ಸಂಪೂರ್ಣ ಬಟಾ ಬಯಲು. ಇವತ್ತಿಗೂ ನೀವು ಹಳೆ ಬ್ರಿಟಿಷ್ ತೆಗೆದ ಪಿಕ್ಚರ್ಗಳನ್ನು ನೋಡಿದ್ರೆ, ನೀವು ಬ್ರಿಟಿಷ್ ಪೇಂಟಿಂಗ್ಸು ಅಥವಾ ಬ್ರಿಟಿಷ್ ಫೋಟೋಸ್ ನೀವು ಆರ್ಕೈವ್ಸಲ್ಲಿ ನೋಡಿದ್ರೆ ಏನು ಕಾಣಲ್ಲ, ಒಂದು ಮರ ಮುಟ್ಟು ಕಾಣಲ್ಲ. kempegowಡರು ಇದನ್ನ ಬೆಳೆಸಿದ್ರು. ಹೆಂಗೆ ಬೆಳೆಸಿದ್ರು? ಬೆಂಗಳೂರಿನಿಂದ ಹೋಗುವ ಎಲ್ಲ ಮಾರ್ಗಗಳಲ್ಲಿ ಇಕ್ಕೆಲಗಳಲ್ಲಿ ಮರಗಳನ್ನು ನಡೆಸಿದ್ದು kempegowda ರು. ಬೆಂಗಳೂರಿಂದ ಹೆಬ್ಬಾಳ, ಬೆಂಗಳೂರಿಂದ ಕುಣಿಗಲ್ಲು, ಬೆಂಗಳೂರಿಂದ ಆನೆಕಲ್ಲು, ಬೆಂಗಳೂರಿಂದ ನೆಲಮಂಗಲ, ಬೆಂಗಳೂರಿಂದ ಕೆಂಗೇರಿ, ಬೆಂಗಳೂರಿಂದ ವರ್ತೂರು, ಎಲ್ಲೆಲ್ಲಿಗೆ ಹೋಗುತ್ತೆ ಬೆಂಗಳೂರು ಸುತ್ತಮುತ್ತ, ಆಯಿತಾ, ಎಲ್ಲ ಕಡೆಗೂ ಸಂಪೂರ್ಣ ದಾರಿ ಮಾಡಿಸಿ ಆ ದಾರಿಗೆ ಸಂಪೂರ್ಣ ಎರಡು ಕಡೆನೂ ಮರ ಹಾಕ್ಸ್ಬಿಟ್ರು.
ಹಾ.
ಯಾಕೆಂದರೆ ಎತ್ತುಗಳು ಬರ್ತವೆ, ಮತ್ತು ಜನ ನಡ್ಕೊಂಬರ್ತಾರೆ, ಸೊ ಅವ್ರಿಗೆ ಸುಸ್ತಾಗಬಾರ್ದು ಅಂತ ಹೊರೆಗಳನ್ನು ಹೊರೆಗಲ್ಲುಗಳನ್ನು ಇಡಿಸಿದಂಥ ಖ್ಯಾತಿ ಕೆಂಪೇಗೌಡರದು. ಹೊರೆಗಲ್ಲು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ, ಅದು ಕೆಂಪೇಗೌಡರೇ ಮಾಡಿಸಿದ್ದು.
ಹ್ಮ್.
ಏನು ಅಂತಂದರೆ, ಈ ಮನುಷ್ಯ ಒಬ್ಬನೇ ಇರ್ತಾನೆ, ಬಡವ, ಎಲ್ಲ ರೈತರು ಶ್ರೀಮಂತರಾಗಿರ್ಬೇಕು ಅಂತ ಏನೂ ಇಲ್ಲ. ಅವನು ತಾನು ಮಾರದಂಥ ಪದಾರ್ಥನ ತನ್ನೊಂದು ಮೂಟೆಯಲ್ಲಿ ಎತ್ಕೊಂಡ್ಬರ್ತಾ ಇರ್ತಾನೆ, ಸುಸ್ತಾಗುತ್ತೆ ಅಥವಾ ಊಟದ ಟೈಮ್ ಆಗುತ್ತೆ, ಅವ್ನು ಸುಧಾರಿಸ್ಕೋಬೇಕು ಅಂದರೆ ಅದು ಇಳಿಸ್ಬಿಡ್ಬೋದು, ಪುನಃ ಎತ್ತಕ್ಕೆ ಯಾರೂ ಇರಲ್ವಲ್ಲ, ಒಬ್ಬನೇ ಬರ್ತಿರ್ತಾನಲ್ಲ.
ಹ್ಮ್. ಕಷ್ಟ.
ಅದಕ್ಕೆ ಮನುಷ್ಯನ ಎದೆ ಎತ್ತರಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಕಲ್ಲಲ್ಲಿ ಕಟ್ಸಿದ್ರು. ಅವನು ಎತ್ತದ್ರ ಮೇಲೆ ಇಟ್ಬಿಡ್ಬೋದು, ತಾನು ಕೂತ್ಕೊಂಡು ಊಟ ಮಾಡಿ ರೆಸ್ಟ್ ಆದಮೇಲೆ ಅಲ್ಲಿಂದ ಎತ್ತಾನ ತಲೆ. ಸಿ ಅವರು ಅವರು ಎಷ್ಟು ಡೀಪಾಗಿ ಯೋಚನೆ ಮಾಡ್ತಾಯಿದ್ರು ಕೆಂಪೇಗೌಡರು. ನಿಜವಾದ ಒಬ್ಬ ರಾಜ, ಒಬ್ಬ ಆಡಳಿತಕಾರಿ, ಒಬ್ಬ ವಿಷನರಿ, ಆ ಥರದವನಿದ್ದರೆ ಊರುದ್ಧಾರ ಆಗುತ್ತೆ ಅನ್ನೋದಕ್ಕೆ ಕೆಂಪೇಗೌಡರೇ ಸಾಕ್ಷಿ. ಕೆಂಪೇಗೌಡರಂಥ ಆಡಳಿತಾಧಿಕಾರಿ ಇನ್ನು ಮುಂದಕ್ಕೆ ಬರಲಿಲ್ಲ ಅನ್ನೋದು ನಮ್ಮ ದುರ್ದೈವ. ಸೊ ಅಷ್ಟು ಚೆನ್ನಾಗಿ ಊರನ್ನು ನೋಡಿಕೊಂಡ್ರು. ಎಲ್ಲ ಕಡೆ ನೀವು ಬೆಂಗಳೂರಿಂದ ಕುಣಿಗಲ್ವರೆಗೆ ಹೋಗುವಂಥ ದಾರಿಯಲ್ಲಿ ಕಟ್ಟಿಸಿದ ಅಷ್ಟು, ನೀವು ನೋಡುವಂಥ ಅಷ್ಟು ಕೆರೆ ಕಟ್ಟಿಸಿದ ಪುಣ್ಯಾತ್ಮ ಕೆಂಪೇಗೌಡರು. ಇವತ್ತಿಗೂ ಆ ಕೆರೆ ನಾವು ಉಪಯೋಗಿಸ್ತಾ ಇದ್ದೀವಿ. ಐನೂರು ವರ್ಷದ ಹಿಂದಿನ ಕೆರೆಗಳನ್ನು ನಾವು ಇವತ್ತು ಉಪಯೋಗಿಸ್ತಾ ಇದ್ದೀವಿ ಅಂತಂದರೆ ಎಂತೆಂಥ ಪುಣ್ಯಾತ್ಮರು ಈ ಊರನ್ನು ಆಳ್ಬಿಟ್ಟು ಹೋದರು ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ಖಂಡಿತ. ಕೆರೆ ಬಗ್ಗೆ ಮಾತಾಡಿದ್ವಿ. ತುಂಬಾ ಜನಕ್ಕೆ ಬ- ಬಹಳಷ್ಟು ಬೇರೆ ಬೇರೆ ಉತ್ತರಗಳು ಸಿಗ್ತವೆ. ಕರಗ ಅಂದ್ರೆ ಏನು, ಅದ್ರ ಒಳಗಡೆ ಏನಿರುತ್ತೆ ಅಂತ. ಆ, ಒಂದು ಬಹುಶಃ ಒಂದು ದಾಖಲೆ ಪ್ರಕಾರ ಅದ್ರೊಳಗೆ ನೀರು ಇರಬಹುದು ಅಂತ. ಸೊ ಆ ನೀರನ್ನ ಕರಗದ ಮೂಲಕ ಹೊತ್ಕೊಂಡು ಹೋಗೋದ್ರಿಂದ ನೀರಿಗೆ ಪ್ರಾಮುಖ್ಯತೆ ಕೊಡಬೇಕು, ಅದು ನಮ್ಮ ಜೀವನದ ಬಹಳ
ಅದು ಒಂದು ಐತಿಹ್ಯ ಇದೆ. ಅಂದರೆ ಅದು ಏನು, ಅದು ಒಂದು ಹಲವಾರು ಕಥೆಗಳಲ್ಲಿ ಇದು ಒಂದು ಕತೆ ಇದೆ. ಏನು ಕತೆ ಅಂತಂದರೆ, ಹಿಂದಿನ ಕಾಲದಲ್ಲಿ ನೀರಿಗೆ ತುಂಬ ಮಹತ್ವ ಇತ್ತು, ಬಹಳಷ್ಟು ಮಹತ್ವ ಇತ್ತು. ಹಾಗಾಗೇ ಯಾರು ನೋಡಿ, ನಮ್ಮ ಲಕ್ಷ್ಮೀಧರ ಅಮಾತ್ಯ, the famous Mantri of Vijayanagara, ಅವನು ಬರೆದಂಥ ಭಾಳ ಫೇಮಸ್ ಶ್ಲೋಕ, ಕೆರೆಗಳನ್ನು ಕಟ್ಟಿಸು ಬಾವಿಯಂ ತೆಗೆಸು ಅನ್ನೋದೊಂದು ಶಾಸನನೇ ಬರ್ಸಿ ಲಕ್ಷ್ಮೀಧರ ಅಮಾತ್ಯ. ಅಂದರೆ ರಾಜನಿಗೆ ಏನು ಮಾಡಬೇಕು ಅನ್ನೋ ಹೇಳುವಂಥ ಕ ಕರ್ತವ್ಯದಲ್ಲಿ ಅವನು ಹೇಳ್ತಾನೆ. ಏನು ಕರ್ತವ್ಯ ರಾಜನ ಪ್ರಮುಖ ಪ್ರಮುಖ ಕರ್ತವ್ಯ ಏನು? ಕೆರೆಗಳನ್ನು ಕಟ್ಟಿಸು, ಬಾವಿಯಂ ತೆಗೆಸು, ಅದು ನಿನ್ನ ಪ್ರೈಮ್ ಕರ್ತವ್ಯ. ನೀರಿಗೆ ವ್ಯವಸ್ಥೆ ಮಾಡೋದೇ ಪ್ರೈಮ್ ಎಲ್ಲರಲ್ಲ ಎಲ್ಲರ. ಅದಕ್ಕೆ ನಮ್ಮ ಎಲ್ಲ ಭಾರತೀಯ ನಾಗರಿಕತೆ ನದಿ ಅಂಚಿನ ನಾಗರಿಕತೆಗಳು, ಅದು ಸಿಂಧೂ ನದಿಯಿಂದ ಕಾವೇರಿ ನದಿವರೆಗೆ ನದಿ ದಡದ ನಾಗರಿಕತೆಗಳೇ ನಾವು ಅರಳ್ಕೊಂಡಿರೋದು. ಎಲ್ಲಿ ನೀರಿರುತ್ತೆ ಅಲ್ಲಿ ಮನುಷ್ಯ ವಾಸ ಮಾಡ್ತಾ ಇದ್ದ. ನೀರಿಲ್ದಿರೋ ಕಡೆ ನೈಸರ್ಗಿಕ ಕೆರೆಗಳನ್ನು ಆಶ್ರಯಿಸ್ತಾ ಇದ್ದ. ಕೊನೆಗೆ ಅವನು ತನ್ನ ತಂತ್ರಜ್ಞಾನ ತಲೆ ಉಪಯೋಗಿಸ್ಕೊಂಡು ತಾನೂ ಮಾನವ ನಿರ್ಮಿತ ಕೆರೆಗಳನ್ನು ಕಟ್ತಾ ಇದ್ದ. ಈ ಕರ್ನಾಟಕದ ಮೊತ್ತ ಮೊದಲ ಮಾನವ ನಿರ್ಮಿತ ಕೆರೆ ನಮ್ಮ ಕದಂಬರ ರಾಜ ಮಯೂರವರ್ಮ ಕಟ್ಟಿಸಿದಂಥ ಚಿತ್ರದುರ್ಗದ ಕೆರೆ. ಅದೇ ಮೊದಲ ಮಾನವ ನಿರ್ಮಿತ ಕೆರೆ. ಯಾಕೆಂದರೆ ಅವನನ್ನು ಶಾಸನ ಹಾಕ್ಸಿದ್ದಾನೆ. ಅದಕ್ಕೆ ಮುಂಚಿಂದು ಇರ್ಬೋದು, ನಮ್ಗೆ ಶಾಸನ ಸಿಕ್ಕಿಲ್ಲ. ಮಯೂರ ಏನು ಮಾಡಿದ್ದಾನೆ, ನಮ್ಮೆಲ್ಲರ ಪ್ರೀತಿಯ ಮಯೂರ ಶಾಸನ ಹಾಕ್ಸಿದ್ದಾನೆ, ಈ ಕೆರೆಯನ್ನು ಕಟ್ಟಿಸಿದೆ ನಾನು. ಒಂದು ಮುಕ್ಕಾಲು ಸಾವಿರ ವರ್ಷಗಳ ಹಿಂದೆ ಕಟ್ಟಿಸಿದಂಥ ಕೆರೆ ಇವತ್ತಿಗೂ ಸಹ ನಾವು ಚಿತ್ರದುರ್ಗದಲ್ಲಿ ನೋಡ್ಬೋದು. ಎಂಥ ಆನಂದದ ವಿಚಾರ ಇದೆಲ್ಲ ನೋಡಿ ನೀವು. ನಮಗೆ ಒಂದಿನದ ಹಿಂದೆನೇ ಗೊತ್ತಾಗ ಒಂದು ಮುಕ್ಕಾಲು ಸಾವಿರ ನಾವು ಇಮ್ಯಾಜಿನೇ ಮಾಡೋಕ್ಕಾಗಲ್ಲ.
ಅದು ನಾವೇನೋ ಸುಮ್ಮನೆ ನಂಬರ್ ಹೇಳ್ತಿದ್ದೀವಿ ಅನ್ನೋದು ಅದು ನಿಜ, ಅದು ಸತ್ಯವಾದಂಥದ್ದು ಅಲ್ವೇ? ಅದಕ್ಕೆ ಶಾಸನ ಹಾಕಿರೋದ್ರಿಂದ ನಮ್ಗೆ ದಾಖಲೆ ಸಿಕ್ಬಿಟ್ಟಿದೆ, ಅಯ್ಯೋ ನೋಡಿ ಒಂದು ಕಟ್ಸಿದಂಥ ಕೆರೆ. ಹಾಗಾಗಿ ಅವತ್ತಿನಿಂದ ಅಂದರೆ ನಮ್ಮ ಎರಡು ಸಾವಿರ ವರ್ಷಗಳದ್ದೇ ನಾವು ಅಂತಾನೆ ರಿಸ್ಟ್ರಿಕ್ಟ್ ಮಾಡ್ಕೊಂಡ್ರು ಮನುಷ್ಯನ ನಾಗರಿಕತೆ ಕೆರೆಗಳ ನೀರಿನ ಮೇಲೆ ಬಂದಿದೆ. ನಾವೆಲ್ಲ ಎಷ್ಟು ನೀರಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ವಿ. ಹಾಗೇ ಈಗ ನಮ್ಮ ಹತ್ತಿರದ ಕೆರೆಗಳು ಬತ್ತೋದಾಗ, ನದಿ ಸೆಲೆ ಬತ್ತೋದಾಗ ನೀರನ್ನು ದೂರದಿಂದ ತರಬೇಕು ಅನ್ನೋದೊಂದಿತ್ತು, ತರ್ತಾ ಇದ್ರು. ಆ ನೀರಿಗಾಗಿ ಯುದ್ಧಗಳು ನಡೆದಿವೆ, ಆ ನೀರಿಗಾಗಿ ದರೋಡೆಗಳು ನಡೆದಿವೆ, ನೀರನ್ನೇ ಕಿತ್ಕೊಳ್ಳೋ ಅಂಥದ್ದು ನಡೆದಿವೆ. ಹಾಗಾಗಿ ಆ ನೀರು ಎತ್ಕೊಂಬರುವಾಗ ಅದನ್ನು ಕಾಯೋಕೆ ಅಂತಲೇ ಒಂದು ಪಡೆ ಸೃಷ್ಟಿಯಾಗುತ್ತೆ. ಈ ಕ ಕರಗವೂ ಅದನ್ನೇ ಪ್ರತಿನಿಧಿಸುತ್ತೆ. ನೀರನ್ನು ಎತ್ಕೊಂಬರೋದಕ್ಕೆ ಎಲ್ಲಿಂದನೋ ನೀರು ಎತ್ಕೊಂಬರ್ ಬರ್ತಾ ಇದ್ವಿ. ಸೊ ನೀರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ನಮ್ಮ ಕರಗ ಪ್ರತಿನಿಧಿಸುತ್ತೆ ಅನ್ನೋದು ಒಂದು ವಾದ ಇದೆ. ಎಲ್ಲಿಂದನೋ ನಾವು ಇಲ್ಲಿ ಕೆ ಸೆಲೆ ಬತ್ತೋದಾಗ ನೀರಿಗಾಗಿ ನಾವು ದೇವರನ್ನ ಪ್ರಾರ್ಥಿಸಿ ನೀರು ಗಂಗೆ ಪೂಜೆ ಅಂತ ಬಂದಿದ್ದೇ ಕಾನ್ಸೆಪ್ಟ್ ಅಲ್ಲಿಂದ. ಅಂದರೆ ನಾವು ಪ್ರತಿಯೊಂದನ್ನು ದೇವರು ಅಂತಲೇ ನೋಡ್ತೀವಿ. ಅನ್ನ ಬ್ರಹ್ಮ ಅಂತೀವಿ, ಗಂಗೆ ಪೂಜೆ ನಾವು ಗಂಗಾ ಮಾತಾ ಅಂತೀವಿ, ನಾವೆಲ್ಲಾನು ನಾವು ನಾವು ದೇವರೇ ಅಂತ ನಮ್ಮ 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 ಸೀನಿಯರ್ಸು, ನಮ್ಮ ಪೂರ್ವ ಸೂರಿಗಳು ಅದನ್ನು ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಅವಳನ್ನು ಪೂಜೆ ಮಾಡಿ ಅವಳನ್ನು ಎತ್ಕೊಂಡ್ಬರ್ಬೇಕಾದ್ರೆ ಮತ್ತಾರು ಅದನ್ನು ದಾಳಿ ಮಾಡಿ ಕಿತ್ಕೊಂಡು ಹೋಗ್ಬಾರ್ದು. ಯಾಕೆಂದರೆ ಎಲ್ಲೋ ನೂ ನೂರಾರು ಗಾವುದ ಕ್ಷ ಕ್ರಮಿಸಿ ಆಳಕ್ಕಿಳಿದು ಒಂದೊಂದೇ ಕೊಡ ಎತ್ಕೊಂಡ್ಬರುವಾಗ ಇನ್ಯಾರೋ ಕಿತ್ಕೊಂಡು ಹೊರಟೋದ್ರೆ ಅದು ಸಂಕಟ ಆಗುತ್ತಲ್ಲ ಅಂಥೇಳಿ ಅದಕ್ಕೆ ಕಾವಲು, ಅದನ್ನು ಎತ್ಕೊಂಬರೋ ಒಂದು ಸಂಭ್ರಮವೇ ನಾವು ಕರಗ ಅಂತೀವಿ ಅನ್ನೋವಂಥದ್ದು ಒಂದು ಐತಿಹ್ಯವೂ ಇದೆ. ಆದರೆ ಇವತ್ತಿನ ಕರಗ ಅದು ನಾವು ಒಂದು ನಾವು ಪೌರಾಣಿಕವಾಗಿ ತಗೊಂಡು ನಾವು ಧರ್ಮರಾಯನ ಕರಗ ಅದಕ್ಕೆ ಒಂದು ಸಪ್ರೇಟ್ ಆದಂಥ ಒಂದು ಒಂದು ಅದ್ಭುತವಾದಂಥ ಒಂದು ಸಂಪ್ರದಾಯ ಇದೆ. ಆದರೆ ಈ ಥರದ್ದು ಒಂದು ಇತ್ತು ನಮ್ಮ ಚಾಲ್ತಿಯಲ್ಲಿ ಹಿಂದೆ ಅನ್ನೋ ನಮ್ಮ ಇತಿಹಾಸದಲ್ಲಿ. ನೀರಿಗಾಗಿಯೂ ಯುದ್ಧಗಳು ನಡೆದಿತ್ತು. ನಾವು ಈ ಮುಂದೆ ಈಗತ್ತಿನ ವಿಜ್ಞಾನಿಗಳು ಹೇಳ್ತಾರಲ್ಲ, ನೀರಿಗಾಗಿ ಮುಂದೆ ನಡೆಯುತ್ತೆ ಯುದ್ಧ ಅನ್ನೋವಂಥದ್ದು, ಅದು ಹಿಂದೆಯೂ ನಡೆದಿತ್ತು. ಯಾಕೆಂದರೆ ಹಿಂದೆ ನಾವೆಲ್ಲ ಅಣೆಕಟ್ಟುಗಳ ಕಾನ್ಸೆಪ್ಟ್ ಇರಲಿಲ್ಲ ನಮ್ಮಲ್ಲಿ, ಡ್ಯಾಮ್ಸ್ ಕಾನ್ಸೆಪ್ಟ್ ಇರಲಿಲ್ಲ. ಸೊ ಡ್ಯಾಮ್ಸ್ ಬಂದಮೇಲೆ ಇದು ಎಷ್ಟೋ ಕಡಿಮೆ ಆಯಿತು, ನೀರಲ್ಲಿ ಸ್ಟಾಕ್ ಇದೆ ಅನ್ನೋವಂಥದ್ದು. ಬಟ್ ಏನೇ ಆದರೂ ಕಾಲ ಕಾಲಕ್ಕೆ ಮಳೆ ಬಂದರಷ್ಟೇ ಅಲ್ಲಿ ನೀರು ಸ್ಟಾಕ್ ನಾವು ಮಾಡೋಕ್ಕಾಗೋದು ಅನ್ನೋವಂಥದ್ದು. ಇವತ್ತಿಗೂ ನಾವು ಈ ಆಚರಣೆಗಳಿಂದ ಏನು ತಿಳ್ಕೊತೀವಿ ಅಂತಂದರೆ ನೀರಿಗೆ ನಾವು ಎಷ್ಟು ಮಹತ್ವ ಕೊಡಬೇಕು ಅಂತ. ಆದರೆ ಇವತ್ತಿನ ಜನಾಂಗ ನಾವೆಲ್ಲಿ ಹೋಗ್ತಾ ಇದ್ದೀವಿ, ನಾವೆಲ್ಲಿ ಸೋಲ್ತಾ ಇದ್ದೀವಿ ಅಂತಂದರೆ ಈ ಒಂದು ಆಚರಣೆಗಳ ಮೂಲಕ ನಮ್ಮ ಮಕ್ಕಳಿಗೆ ನೀರಿನ ನಿಸರ್ಗದ ಮಹತ್ವವನ್ನು ಹೇಳ್ಕೊಡೋದ್ರಲ್ಲಿ ನಾವು ಸಂಪೂರ್ಣವಾಗಿ ಸೋತಿದ್ದೇವೆ. ನಾವು ಆಚರಣೆಗಳನ್ನು ಆಚರಣೆಗಳ ರೀತಿ ನೋಡ್ತಾ ಇದ್ದೀವಿ ಹೊರತು ಅದರಿಂದ ಏನು ಕಲಿಬೋದು ಇವನು ಅನ್ನೋದನ್ನು ನೋಡ್ತಾ ಇಲ್ಲ. ನೀರಿಗೆ ಮಹತ್ವ ಕೊಡಬೇಕಪ್ಪ ನೀನು, ನೋಡಿ ನೀರನ್ನು ದೇವ್ರ ಥರ ನಾವು ಪೂಜೆ ಮಾಡ್ತಾ ಇದ್ದೀವಿ. ಸೊ ಅಷ್ಟು ಮಹತ್ವವನ್ನು ನೀರಿಗೆ ಕೊಡಬೇಕು. ನಲ್ಲಿ ತಿರುಗಿಸಿದ ತಕ್ಷಣ ಬರ್ತಾ ಇದೆ ಅಂತ ತಿಳ್ಕೊಬಾರ್ದು, ಅಥವಾ ಅಂಗಡಿಯಲ್ಲಿ ಬಾಟಲ್ ತಗೊಂಡ ತಕ್ಷಣ ನೀರು ಸಿಗುತ್ತೆ ಅಂತ ತಿಳ್ಕೊಬಾರ್ದು. ಒಂದಿನ ನಿಂತೋಗ್ಬಿಟ್ರೆ ನಿನ್ನ ಡಿಗ್ರಿ, ನಿನ್ನ ದುಡ್ಡು, ನಿನ್ನ ಕಾರು, ನಿನ್ನ ಮನೆ ಏನೂ ಪ್ರಯೋಜನಕ್ಕೆ ಬರಲ್ಲ. ನಿಸರ್ಗನ ಉಳಿಸ್ಕೋಬೇಕು ಅನ್ನೋದನ್ನ ಮಕ್ಳಿಗೆ ಈಗಲಿಂದನೇ ಕಲಿಸ್ಕೊಡ್ಬೇಕು. ಮೊದಲು ಇಪ್ಪತ್ತು ವರ್ಷ ಮಕ್ಳಿಗೆ ಏನು ಕಲಿಸ್ತೀವಿ ಅವ್ರು ಅದನ್ನೇ ಪ್ರಾಕ್ಟೀಸಲ್ಲಿ ಇಟ್ಕೊಳ್ಳೋದು. ನಾವು ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಅವರನ್ನ ಬೆಳೆಸುವಾಗಲೇ ನೀರಿಗೆ ಮಹತ್ವ, ನಿಸರ್ಗಕ್ಕೆ ಮಹತ್ವ, ಕೆರೆ ಕುಂಟೆಗಳಿಗೆ ಮಹತ್ವ ಕಲಿಸ್ಕೊಡ್ತಾ ಬರಬೇಕು. ಅದು ಕಲಿಸ್ಕೊಡ್ತಾ ಅವ್ರನ್ನ ಇದರಲ್ಲಿ ನಾವು ಇನ್ವಾಲ್ವ್ ಮಾಡ್ಕೋಬೇಕು. ಬಾ ಇವತ್ತು ಕೆರೆ ಹತ್ರ ಇರೋ ಪ್ಲಾಸ್ಟಿಕ್ ಎಲ್ಲ ತೆಗಿಯೋಣ, ಬಾ ಇವತ್ತು ಕೆರೆಯಲ್ಲಿ ಕ್ಲೀನ್ ಮಾಡೋಣ ಅಂತ ಮಕ್ಕಳನ್ನ ಕರ್ಕೊಂಡು ಹೋದರೆ ಆ ಕೆರೆಯ ಮಹತ್ವ ಅವ್ರಿಗೆ ಅರ್ಥ ಆಗುತ್ತೆ.
ಊರು, ಊರಿನ ಒಂದು ಬೆಳವಣಿಗೆ, ಆಮೇಲೆ ಹೇಗೆ kempegowda ರ ಒಂದು ವಿಷನರಿ ಥಾಟ್ ಇತ್ತು, ಜೊತೆಗೆ ಇವತ್ತಿನ ಕರಗ, ಅದು ಒಂದಕ್ಕೊಂದು ಅದು ಲಿಂಕ್ ಆಗಿ ಬೆಸೆದ್ಕೊಂಡ್ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ನಮಗೆ ಬಹಳಷ್ಟು ಜನಕ್ಕೆ, ಬಹುಶಃ ಕಾರ್ಯಕ್ರಮ ನೋಡೋರ್ಗು ಕೇಳೋರ್ಗು ಎಷ್ಟೋ ವಿಷಯಗಳು ಗೊತ್ತಿರಲಿಲ್ಲ. ಇದ್ರ ಬಗ್ಗೆ ಬಹಳ ಪ್ಯಾಷನೆಟ್ ಆಗಿ, ಆ್ಯಂಡ್ ನಾವು ತುಂಬ ವಿಷಯಗಳನ್ನ, ವಸ್ತುಗಳನ್ನ ಒಂದು ಇತಿಹಾಸದ ದೃಷ್ಟಿಯಿಂದ ನೋಡ್ತೀವಿ. ನಮ್ಮಿಂದ ತುಂಬ ದೂರ ಇದೆ, ಹಿಂದೆ ಇದೆ, ಅಲ್ಲೆನ್ ಅಂದೆಂದೋ ನಡೆದಿತ್ತು ಅಂತ ಇಲ್ಲ. ನಾವು ಇತಿಹಾಸದ ಒಂದು ಭಾಗ, ಇತಿಹಾಸ ನಮ್ಮ ಒಂದು ಭಾಗ ಅನ್ನೋದನ್ನ ನಿಮ್ಮ ಮಾತಿನ ಮೂಲಕ ನಾವಿವತ್ತು I think ತಿಳ್ಕೊಳ್ಳೋ ಹಂಗಾಯ್ತು. Noorakke Nooru Karnataka ದ ಇನ್ನಷ್ಟು ಸಂಚಿಕೆಗಳು ಹಾಗೂ ಬೇರೆ ಕಾರ್ಯಕ್ರಮಗಳಿಗಾಗಿ Radio Azim Premji University YouTube channel ಅನ್ನು ಕೇಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.